ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ವಿದ್ಯಾ ಕೊಟ್ಟ ಏಟಿಗೆ ನಿಜಕ್ಕೂ ಕೂಡ ಈಶ್ವರಿ ಛಿದ್ರ ಛಿದ್ರ ಅಂತಾನೆ ಹೇಳ್ಬೋದು. ಇಲ್ಲಿ ಈಶ್ವರಿಯ ಪ್ಲಾನ್ ಅನ್ನ ಫ್ಲಾಪ್ ಮಾಡೋದಕ್ಕೆ ವಿದ್ಯಾ ಒಂದು ದೊಡ್ಡ ಸ್ಟೆಪ್ಪನ್ನೇ ಇಟ್ಬಿಟ್ಲು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಈಶ್ವರಿ ಅವರು ಶಿವರಾಮೇಗೌಡರನ್ನ ಸೋಲಿಸಬೇಕು ಅಂತ ಪ್ರತಿ ಹಂತ ಹಂತದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಮಹಾ ಸಂಚುಗಳನ್ನ ಮಾಡ್ಕೊಂಡು ಬಂದ್ರು ಕೂಡ ವಿದ್ಯಾ ಪ್ರತಿ ಬಾರಿ ಕೊಟ್ಟಂತಹ ಏಟಿಗೆ ನಿಜಕ್ಕೂ ಈಶ್ವರಿಯ ಪ್ಲಾನ್ ಪ್ರತಿಯೊಂದು ಕೂಡ ಛಿದ್ರ ಛಿದ್ರವಾಯಿತು. ಇಲ್ಲಿ ಈಶ್ವರಿಯ ಪ್ಲಾನ್ ಅನ್ನ ಫ್ಲಾಪ್ ಮಾಡುವುದಕ್ಕೆ ಅಂದು ವಿದ್ಯಾ ತೆಗೆದುಕೊಂಡಂತ ಆ ಒಂದು ದೊಡ್ಡ ಸ್ಟೆಪ್ ಇವತ್ತು ಶಿವರಾಮೇಗೌಡರ ಭಾರಿ ಜಯಕ್ಕೆ ಕಾರಣವಾಗಿದೆ. ಇವತ್ತು ಶಿವರಾಮೇಗೌಡರು ಭಾರಿ ಅಂತರದಿಂದ ಗೆಲುವನ್ನ ಸಾಧಿಸುವುದ್ರ ಜೊತೆಗೆ ಇಲ್ಲಿ ದೊಡ್ಡ ನಾಯಕರ ವಿಶ್ವಾಸವನ್ನ ಗಳಿಸಿ ಇವತ್ತು ಮಂತ್ರಿಗಿರಿ ಪಟ್ಟಕ್ಕೂ ಕೂಡ ಹೋಗ್ತಿದ್ದಾರೆ. ಜಸ್ಟ್ ಒಮ್ಮೆ ಗೆಲುವನ್ನ ಪಡೆದದ್ದ ಮಾತ್ರಕ್ಕೆ ಮಂತ್ರಿಗಿರಿ ಪಟ್ಟಕ್ಕೆ ಹೋಗ್ತಿರ್ತಕ್ಕಂಥ ಶಿವರಾಮೇಗೌಡರ ಆ ಒಂದು ಯಶಸ್ಸನ್ನ ಸಹಿಸೋಕೆ ಸಾಧ್ಯ ಆಗದೆ ಈಶ್ವರಿ ಮನದಲ್ಲೇ ಕುಸಿದು ಕುಸಿದು ಹೋಗ್ತಿದ್ದಾರೆ, ಕುತ ಕುತ ಕುದಿತಿದ್ದಾರೆ. ಆದ್ರೆ ಮನೆಯವ್ರು ಎಲ್ಲರೂ ಮುಂದೆ ನಾಟಕ ಮಾಡೋದಕ್ಕೆ ಈಶ್ವರಿ ಅವರು ಯಾವಾಗ್ಲೂ ಕೂಡ ರೆಡಿಯಾಗೇ ಇರ್ತಾರೆ. ಆದ್ರೆ ಈ ಬಾರಿ ನಿಜಕ್ಕೂ ಕೂಡ ಈಶ್ವರಿ ನಾಟಕ ಮಾಡ್ತಿರೋದು ಎಲ್ಲರಿಗೂ ಕೂಡ ಗೊತ್ತಾಗ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಈಶ್ವರಿ ಶಿವರಾಮೇಗೌಡರ ಗೆಲುವನ್ನ ಸಹಿಸೋಕಾಗದೆ ಇಷ್ಟು ದಿನ ಹೇಗ್ ನಾಟಕ ಮಾಡ್ತಾ ಇದ್ರು, ಆ ಒಂದು ನಾಟಕವನ್ನ ಮಾಡೋಕ್ಕಾಗ್ದೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅವರ ಸೈಲೆನ್ಸ್ ನಿಜಕ್ಕೂ ಕೂಡ ಮನೆಯವ್ರು ಎಲ್ರಿಗೂ ಕೂಡ ಗೊತ್ತಾಗ್ತದ. ಹಾಗಾಗಿ ಮನೆಯವರೇ ಪ್ರಶ್ನೆ ಮಾಡ್ತಿದ್ದಾರೆ, ಶಿವರಾಮೇಗೌಡ್ರೆ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ನನ್ನ ಗೆಲುವು ಇಷ್ಟ ಆಗ್ಲಿಲ್ವಾ, ಶುಭಾಶಯ ಹೇಳಲಿಲ್ಲ, ಸಂಭ್ರಮಿಸ್ತಾ ಇಲ್ವಲ್ಲ, ಇಷ್ಟು ಸೈಲೆಂಟ್ ಆಗಿರೋದು ಯಾಕೆ ಈಶ್ವರಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಈಶ್ವರಿ ಕೊಡ್ತಿರೋ ಕಾರಣ ತನಗೆ ಮಾತೇ ಬರ್ತಿಲ್ಲ, ನಿಮ್ಮ ಗೆಲುವಿಗೂ ಗೆಲುವನ್ನ ನೋಡಿ ನಿಜಕ್ಕೂ ಕೂಡ ನನ್ಗೆ ಎಷ್ಟು ಹರಕೆ ಹೊತ್ತಿದೆ, ಇವತ್ತು ಆ ಒಂದು ಗೆಲುವು ನಿಮ್ಗೆ ಸಿಕ್ಕಿದೆ, ಖುಷಿಯಲ್ಲಿ ನನಗೆ ಮಾತು ಬರ್ತಿಲ್ಲ ಅಂತ. ಆದ್ರೆ ಜನ್ ಅಲ್ಲಿರ್ತಕ್ಕಂಥ ಎಲ್ಲರೂ ಈಶ್ವರಿಯನ್ನ ನಂಬೋದ್ರಿಂದ ಇಲ್ಲಿ ಈಶ್ವರಿ ಯಾವುದೇ ರೀತಿಯಲ್ಲೂ ಕೂಡ ಸುಳ್ಳು ಹೇಳ್ತಿಲ್ಲ, ಇರೋದನ್ನೇ ಹೇಳ್ತಿರ್ಬೋದು ಅಂತ ಎಲ್ಲರೂ ಕೂಡ ಭಾವಿಸ್ತಿದ್ದಾರೆ. ಆದ್ರೆ ಈಶ್ವರಿಯ ಮೌನ ನಿಜಕ್ಕೂ ಕೂಡ ಒಂದು ರೀತಿಯ ಆ ಜ್ವಾಲಾಮುಖಿ ಅಂಥದ್ದು ಅನ್ನೋದು ಇಲ್ಲಿ ನಿಜಕ್ಕೂ ಕೂಡ ವಿದ್ಯಾಗೆ ಗೊತ್ತಾಗ್ತದೆ. ಯಾಕಂದ್ರೆ ಆ ಒಂದು ಈಶ್ವರಿಯ ಆ ಒಂದು ಕೋಪಾಗ್ನಿ ಜ್ವಾಲಾಮುಖಿ ಇಡೀ ಮನೆಯನ್ನೇ ಸುಡತ್ತೆ ಅನ್ನೋದು ವಿದ್ಯಾಗೆ ಮಾತ್ರ ಚೆನ್ನಾಗಿ ಗೊತ್ತಿರೋದು. ಹಾಗಾಗಿ ಇಲ್ಲಿ ಈಶ್ವರಿಯ ನಾಟಕ ವಿದ್ಯಾಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ಇದರ ನಡುವೆ ಇಲ್ಲಿ ಭದ್ರ ಮನೆಯವರು ಎಲ್ಲರೂ ಕೂಡ ಶಿವರಾಮೇಗೌಡರು ಮಂತ್ರಿಗಿರಿಯನ್ನ ಪಡ್ಕೋತಿರುವುದರಿಂದ ಅವರ ಪ್ರಮಾಣ ವಚನ ವಚನವನ್ನ ನೋಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಹಾಗಾಗಿ ಭದ್ರ ಕೂಡ ಕಿಟ್ಟನ್ನೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಈ ಕಡೆ ಕ್ವಾಟ್ಲಿ ಎಲ್ಲವನ್ನ ಕೂಡ ರೆಡಿ ಮಾಡ್ಕೊಂಡ್ಯಾ ಭದ್ರ ಅಂತ ಕೇಳ್ತಿದ್ರೆ ಖಂಡಿತ ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡೆ ಅಂತ ಹೇಳ್ತಾರೆ. ನಾನು ಕೂಡ ಏನಾದ್ರು ಮಾಡ್ಲಾ, ನಿನ್ಗೋಸ್ಕರ ನಾನು ಪ್ರಾಣನೇ ಕೊಡ್ತೀನಿ ಅಂದಾಗ ಏನಪ್ಪ ಬಟ್ಟೆಗೆಲ್ಲ ಪ್ರಾಣ ಕೊಡ್ತೀಯಾ ಅಂತ ಕೂಡ ಹೇಳ್ತಾರೆ. ನಂತರ ಅಕ್ಕ ಭವಾನಿ ಬಂದಿದ್ದೆ, ಭದ್ರ ನಾನು ಇನ್ನು ಹೋಗಿ ಬರ್ತೀನಿ ಅಂದಾಗ ಅಯ್ಯೋ ಇನ್ನೂ ಒಂದ್ ಎರಡು ದಿನ ಇದ್ದು ಹೋಗ್ಬೋದಿತ್ತಲ್ಲಕ್ಕ ಅಂತ ಹೇಳಿದಾಗ ಅಯ್ಯೋ ನಿಮ್ಮ ಭಾವನ್ಗೆ ಊಟ ಎಲ್ಲ ಮಾಡ್ಬೇಕಲ್ವಾ, ಹೋಗ್ಲೇಬೇಕಾಗತ್ತೆ, ನಾನು ಎಲ್ಲಿದ್ದೀನಿ, ನೀನ್ ಯಾವಾಗ ಬೇಕು ಕರಿ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು, ಹುಷಾರಾಗಿ ಹೋಗ್ಬಾ ಅಂತ ಭದ್ರ ಹೇಳ್ತಾರೆ. ಹೋಗೋಕ್ಕೂ ಮುನ್ನ ನಿನ್ನ ಹತ್ರ ಒಂದು ವಿಷಯನ ಮಾತಾಡ್ಬೇಕಿತ್ತು ಭದ್ರ ಅಂತ ಹೇಳಿದಾಗ ಏನಕ್ಕ ಏನ್ ವಿಷಯ ಅಂದಾಗ ಕಲ್ಲಿನ ಮೇಲೆ ತಪ್ಪಾದ್ರೆ ಅದ್ ಎಂದೂ ಕೂಡ ಮಾಸುವುದಿಲ್ಲ, ನೀರಿನ ಮೇಲೆ ಸತ್ಯ ಆದ್ರೆ ಅದ್ ಎಂದೂ ಕೂಡ ಉಳಿಯುವುದಿಲ್ಲ ಅಲ್ವಾ. ನಿಜಕ್ಕೂ ಕೂಡ ವಿದ್ಯಾ ಇಂದ ಅಪ್ಪಯ್ಯ ಪೊಲೀಸ್ ಅಪ್ಪಯ್ಯನ ಪೊಲೀಸ್ ಅವರು ಅರೆಸ್ಟ್ ಮಾಡಿಕೊಂಡು ಜೈಲಿಗೆ ಕರ್ಕೊಂಡು ಹೋದ್ರು ಅನ್ನೋದೇನು ನಿಜ, ನಿಮ್ಮ ಕೋಪಕ್ಕೂ ಕೂಡ ಅರ್ಥ ಇದೆ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಆದ್ರೆ ಇವತ್ತು ಅಪ್ಪ ಇಷ್ಟು ಮಟ್ಟಿಗೆ ಜಯ ಕಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ವಿದ್ಯಾ ಅಲ್ವಾ. ಇಡೀ ಊರಿಗೆ ಊರೇ ಮಾತಾಡ್ತದೆ ವಿದ್ಯಾ ಇಂದ ಇವತ್ತು ಅಪ್ಪಯ್ಯ ಗೆದ್ದಿದ್ದಾರೆ ಅಂತ. ಆದ್ರೆ ನೀನು ಒಮ್ಮೆಗೂ ಕೂಡ ಆಕೆಯನ್ನ ಕ್ಷಮಿಸೋಕೆ ಮುಂದಾಗ್ಲಿಲ್ವಲ್ಲ, ಕ್ಷಮಿಸಬಹುದು ಅಲ್ವಾ ಭದ್ರ ಅಂತ ಹೇಳಿ ಅಕ್ಕ ಭವಾನಿ ಕೇಳ್ಕೊಂಡಾಗ ನೋಡಕ್ಕ ಅವಳು ಮಾಡಿರೋದು ಅಂತಂತ ತಪ್ಪಲ್ಲ, ನಮ್ಮಪ್ಪಯ್ಯ ಜೈಲಿಗೆ ಹೋಗಿ ಎಷ್ಟು ಅನುಭವಿಸಿದ್ದಾರೆ ಅನ್ನೋದು ನನಗೆ ಮಾತ್ರ ಗೊತ್ತು. ಯಾವುದೇ ಕಾರಣಕ್ಕೂ ಕೂಡ ಅವಳಿಗಂತೂ ಕ್ಷಮೆ ಸಿಗುವುದಿಲ್ಲ, ಅವಳನ್ನ ಕ್ಷಮಿಸಿ ಒಪ್ಕೊಳ್ಳೋದು ಇಲ್ಲ ನಾನು ಅಂತ ಭದ್ರ ಹೇಳಿದಾಗ ನೀನು ಕ್ಷಮಿಸ್ಬೇಡ, ಅವಳನ್ನ ಮನೆಗೆ ಕರ್ಕೊಂಡು ಬರಬೇಡ, ಕಾಲಾನೇ ಅದಕ್ಕೆ ಉತ್ತರಿಸುತ್ತೆ. ಆದ್ರೆ ನೀನು ಅಟ್ಲೀಸ್ಟ್ ಅವಳ ಹತ್ರ ಒಂದು thanks ಹೇಳ್ಬಹುದಲ್ವಾ, ಅಪ್ಪಯ್ಯನ ಮನಸ್ಸಿಗೂ ಕೂಡ ಗೊತ್ತಿದೆ ವಿದ್ಯೆಯಿಂದ ನಾನು ಗೆದ್ದಿದ್ದೀನಿ ಅನ್ನೋದು, ನೀನು ಕೂಡ thanks ಹೇಳೋದ್ರಲ್ಲಿ ಏನೂ ಹೆಚ್ಚುಗಾರಿಕೆ ಕಾಣಿಸೋದಿಲ್ಲ ಅಂತ ಅನ್ಕೋತೀನಿ. ನನ್ಗನ್ಸದ್ದನ್ನ ಹೇಳಿದೀನಿ, ಯೋಚನೆ ಮಾಡು. ನೀನು ಕೂಡ thanks ಹೇಳಿದ್ರೆ ಅವಳಿಗೂ ಕೂಡ ತಾನು ಮಾಡಿರೋ ಕೆಲಸಕ್ಕೆ ಏನೋ ಒಂದು ರೀತಿ ತೃಪ್ತಿ ಸಿಗುತ್ತಲ್ವಾ ಅಂತ ಹೇಳಿ ಇಲ್ಲಿ ಭವಾನಿ ಹೇಳ್ಬಿಟ್ಟು ಹೋದಾಗ ಈ ಕಡೆ ಕ್ವಾಟ್ಲಿ ಕೂಡ ಹೌದು ಭದ್ರ, ಅಕ್ಕಯ್ಯ ಹೇಳಿದ್ದು ನಿಜ ಅಂತಾನೆ ಅನ್ಸುತ್ತೆ, ನಿಜ ಅಂತ ಅನ್ಸೋದೇನು, ನಿಜವಾಗ್ಲೂ ಅದೇ ಸತ್ಯನೇ, ಮಾವಂಗೂ ಕೂಡ ಸತ್ಯ ಗೊತ್ತದೆ, ನೀನು thanks ಹೇಳ್ಬಿಟ್ರೆ ಏನೂ ಚಿಕ್ಕವನ ಆಗೋದಿಲ್ಲ, ಅದಕ್ಕೆ ಕೂಡ ತುಂಬಾನೇ ಖುಷಿ ಆಗತ್ತೆ ಅಂತ ಹೇಳಿ ಕ್ವಾಟ್ಲೆ ಹೋಗ್ತಾರೆ. ನಂತರ ವಿದ್ಯಾ ಅಲ್ಲಿಗೆ ಕಾಲ್ಗೆ ಔಷಧಿ ಹಾಕೋದಕ್ಕೆ ಅಂತ ಬರ್ತಾರೆ. ಇವತ್ತೇ ಕೊನೆ, ಇನ್ ಮುಂದೆ ನಾನು ನಿಮ್ಗೆ ತೊಂದರೆ ಕೊಡುವುದಿಲ್ಲ, ಇವತ್ತೇ ಆ ಔಷಧಿ ಹಚ್ಚಿರೋದು ಲಾಸ್ಟ್ ದಿನ ಅಂತ ಹೇಳಿ ಔಷಧಿ ಹಚ್ಚೋಕೆ ಮುಂದಾಗ್ತಾಳೆ. ತದನಂತರ ಇಲ್ಲಿ thanks ಅಂತ ಹೇಳ್ತಾರೆ. ಯಾಕೆ ನನಗೆ thanks ಹೇಳ್ತಿದ್ದೀರಾ ಅಂತ ಹೇಳಿ ವಿದ್ಯಾ ಕೇಳಿದಕ್ಕೆ ಅಪ್ಪಯ್ಯ ಇವತ್ತು ಗೆದ್ದಿದ್ದಾರಲ್ವಾ, ಅದಕ್ಕೆ ನೀನೇ ಕಾರಣ ಅಂತ ಹೇಳಿ ನಾನು thanks ಹೇಳ್ತಿದ್ದೀನಿ, ಹಾಗಂದ್ ಮಾತ್ರಕ್ಕೆ ನಿನ್ನನ್ನು ಕ್ಷಮಿಸಿ ಮನಸ್ಸಲ್ಲಿ ಒಪ್ಕೊಂಡ್ಬಿಟ್ಟಿದ್ದೀನಿ ಅಂತ ಅನ್ಕೋಬೇಡ ಅಂದಾಗ ನಾನು ಆ ಭ್ರಮೆಲೇ ಇಲ್ಲ, ನಿಜಕ್ಕೂ ಕೂಡ ನಾನು ನನ್ನ ಕರ್ತವ್ಯ ಮಾಡಿದೆ ಅಷ್ಟೇ ಗೌಡ್ರೆ ಅಂತ ಹೇಳಿ ವಿದ್ಯಾ ಹೇಳ್ತಾಳೆ. ಜೊತೆಗೆ ಬಟ್ಟೆ ಎಲ್ಲ ಹಾಕೊಂಡ ರೆಡಿ ಆದ್ರ ಅಂತ ಹೇಳಿದಾಗ ನಾನೆಲ್ಲ ಹಾಕೊಂಡಿದ್ದೀನಿ, ನಿನಗೇನು ಅದು ಬೇಕಾಗಿಲ್ಲ ಅಂತ ಹೇಳಿದಾಗ ನನಗೆ ಬೇಕು, ಯಾಕೆ ಬೇಡ, ನೀವು ನನ್ನ ಗಂಡ, ನಾನು ನಿಮ್ಮ ಹೆಂಡತಿ ಅಂತ ಹೇಳ್ತಾರೆ. ಯಾರು ಹೇಳಿದ್ದು ಹಾಗೆ ಹೀಗೆ ಅಂದಾಗ ಮೂರು ಗಂಟೆ ಹಾಕಿಲ್ವಾ ಅಂದಾಗ ಗಂಟು ವಿಷಯ ಎಲ್ಲ ಈಗ ಮಾತಾಡ್ಬೇಡ ಅಂತ ಭದ್ರ ಹೇಳ್ತಾರೆ. ನೀವು ಹೇಳಿದ್ರು ಯಾರು ಕೇಳ್ತಾರೆ, ನೀವೇ ನಮ್ಮ ಗೌಡ್ರು ಅಂತ ಹೇಳಿ ಎಲ್ಲ ಬಟ್ಟೆನೂ ಕೂಡ ಸರಿ ಇದೆಯಾ ಅಂತ ನೋಡ್ತಾಳೆ. ನಂತರ ನೋಡಿದ್ರೆ ಚಾರ್ಜರ್ ವೈರೇ ಮಾಡ್ಕೊಂಡಿಲ್ಲ ನೀವು, ಯಾರ ಹತ್ರ ಚಾರ್ಜ್ ಮಾಡಿಸ್ಕೋತೀರಾ ಅಲ್ಲಿ ಹೋದ್ರೆ ಅಂತ ಹೇಳಿ ವಿದ್ಯಾ ಹೇಳಿದಾಗ ನನಗೂ ಕೂಡ ಗೊತ್ತಿತ್ತು ಮಾಡ್ಕೋತಿದ್ದೆ ಅಂತ ಭದ್ರ ಹೇಳ್ತಾರೆ. ತದನಂತರ ಹೋಗಿದ್ದೆ ಚಾರ್ಜನ್ನ ತೆಗಿಯೋಕೆ ಅಂತ ಹೋದವಳು ಹಾಗೆ ಕುಸಿದು ಕೆಳಗಡೆ ಬಿದ್ದು ಬಿಡ್ತಾಳೆ. ಬೀಳ್ತಿದ್ದಾಗ ಈ ಕಡೆ ಭದ್ರ ಏನಾಯ್ತು ಇವಳಿಗೆ ಅಂತ ಅನ್ಕೊಂಡು ಎದ್ದೇಳಮ್ಮೆ ಎದ್ದೇಳಮ್ಮೆ ಅಂತಿದ್ದಾರೆ. ಬಟ್ ವಿದ್ಯಾ ಎದ್ದೇಳ್ತಿಲ್ಲ. ಏನ್ ಮಾಡ್ಲಿ ನಾನು, ಇವಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನೇನ್ ಮಾಡ್ಲಿ ಅಂತ ತಲೆ ತಲೆ ಚಚ್ಕೋತಿರ್ಬೇಕಿದ್ರೆ, ಕಣ್ಣೀರ್ ಹಾಕ್ತಿರ್ತಾ ಇರ್ಬೇಕಿದ್ರೆ ವಿದ್ಯಾ ಕಂಡ್ಬಿಟ್ಟಿದ್ದೆ. ನನಗೆ ಗೊತ್ತಿದೆ ಗೌಡ್ರೆ ನಿಮ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಸುಮ್ಮನೆ ಚೋಕ್ ಕೊಟ್ಟೆ ಅಂತ ಹೇಳ್ತಾಳೆ. ಈ ಕಡೆ ಭದ್ರೇಗೌಡ್ರು ಇವಳ ಅಂತ ಅನ್ಕೋತಿದ್ದಾಗೆ ಮುತ್ತನಿಟ್ಟು ಓಡೇ ಬಿಡ್ತಾಳೆ ವಿದ್ಯಾ. ತದನಂತರ ಇದ್ದ ಕಡೆ ದೇವರ ಪೂಜೆ ಮಾಡಿ ಎಲ್ರಿಗೂ ಕೂಡ ಕ್ವಾಟ್ಲೆ ಮಂಗಳಾರತಿಯನ್ನ ಕೊಡ್ತಾರೆ. ನಂತರ ಅವರ ಶಿವರಾಮೇಗೌಡ್ರ ಅಮ್ಮ ಒಂದು ದೇವರ ನಿಂಬೆ ಹಣ್ಣನ್ನ ಕೊಟ್ಟು, ನಿನ್ನಗೆ ಯಾರ ದೃಷ್ಟಿ ಕೂಡ ಆಗದೆ ಇರಲಿ, ನೀನು ಒಂದು ದೊಡ್ಡ ಕಾರಲ್ಲಿ ಬಾ, ಮಂತ್ರಿಗಿರಿಯ ಪಟ್ಟವನ್ನ ತೆಗೆದುಕೊಂಡು ನಾನು ಮನೆಯಲ್ಲೇ ನೋಡ್ತೀನಿ, ಕಾಲ್ ಮೇಲೆ ಕಾಲು ಹಾಕೊಂಡಿದ್ದೆ ಅಂತ ಅಜ್ಜಿ ಹೇಳ್ತಾರೆ. ಮಗ ಸೊಸೆ ಶಿವರಾಮೇಗೌಡರು ಎಲ್ಲರೂ ಕೂಡ ಮಂತ್ರಿಗಿರಿಯ ಪ್ರಮಾಣ ವಚನವನ್ನ ಸ್ವೀಕರಿಸೋಕೆ ಅಂತ ಬೆಂಗಳೂರಿಗೆ ಹೋಗ್ತಿದ್ದಾರೆ. ಇದನ್ನ ದೂರದಿಂದಾನೇ ಚಂಪಾ ವಿದ್ಯಾ ನೋಡಿ ಖುಷಿ ಪಡ್ತಿದ್ದಾರೆ. ತದನಂತರ ಅವರೆಲ್ಲ ಹೋದ ಮೇಲೆ ಇಲ್ಲಿ ಈಶ್ವರಿ ಅವರು ವಿದ್ಯಾಳನ್ನೇ ನೋಡ್ತಾಳೆ ನೋಡ್ತಿರ್ತಾರೆ. ಈ ಕಡೆ ಚಂಪಾ, ಅಯ್ಯೋ ಅತ್ತೆ ಚಿಕ್ಕತ್ತೆ ನಮ್ಮನ್ನೇ ನೋಡ್ತಿದ್ದಾರೆ ಬಾ ಅಕ್ಕ ಅಂದಾಗ ಯಾರಿಗೂ ಹೆದರ್ಕೋ ಕಾಲ ಮುಗ್ದು ಹೋಯ್ತು, ಇನ್ ಯಾರಿಗೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ವಿದ್ಯಾ ಹೇಳ್ತಾರೆ. ಆ ನಂತರ ಈ ಅತ್ತೆ ನಿನ್ನ ಮಗ ನನ್ನ ಕೆಟ್ಟ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಸರಿಯುವುದಿಲ್ಲ ಅಂತ ಕೂಡ ಅನ್ಕೋತಾರೆ ಈಶ್ವರಿಯವರು. ನಂತರ ತನ್ನ ಮಗಳ ಹತ್ರ ಯಾವುದೇ ಕಾರಣಕ್ಕೂ ಕೂಡ ಶಿವರಾಮೇಗೌಡ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ. ಇದಕ್ಕೆಲ್ಲ ಕಾರಣ ಆ ಮೂರಡಿ, ಆ ಮೂರಡಿಯಿಂದಾನೇ ಇವತ್ತು ಇಷ್ಟೆಲ್ಲ ಅನುಭವಿಸ್ತಿರೋದು. ಖಂಡಿತ ಈ ಸೋಲನ್ನ ನಾನು ಸಹಿಸ್ಕೋತೀನ, ಆ ಶಿವರಾಮೇಗೌಡರ ಬೆಳೆಯೋದಕ್ಕೆ ನಾನು ಬಿಡ್ತೀನ, ಯಾವುದೇ ಕಾರಣಕ್ಕೂ ಕೂಡ ಆ ಶಿವರಾಮೇಗೌಡರ ಬೆಳೆಯೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳಿ ಈಶ್ವರಿ ಸವಾಲು ಹಾಕ್ತಿದ್ದಾರೆ. ಹಾಗಿದ್ರೆ ಈಶ್ವರಿ ಸವಾಲಿಗೆ ಪ್ರತಿ ಸವಾಲನ್ನ ಹಾಕಿ ತನ್ನ ಮನೆಯನ್ನ ಕಾಪಾಡ್ಕೊಳ್ಳುವುದಕ್ಕೆ ವಿದ್ಯಾ ಕೂಡ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.